ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಡಿಸೆಂಬರ್ ಮತ್ತು ಜನವರಿ ತಿಂಗಳು ಸಮೀಪಿಸುತ್ತಿದ್ದಂತೆಯೇ ಚಳಿಯ ಪ್ರಭಾವ ಹೆಚ್ಚಾಗಿರುತ್ತದೆ. ಚಳಿಯ ತೀವ್ರತೆ ಎಷ್ಟಿರುತ್ತದೆ ಎಂದರೆ ಚಳಿಯನ್ನು ತಾಳಲಾರದೆ ರಾತ್ರಿಯ ಸಮಯದಲ್ಲಿ ಮನುಷ್ಯ ತನ್ನ ದೇಹವನ್ನು ಬಿಲ್ಲಿನಂತೆ ಬಾಗಿಸಿ ಮಲಗಿಬಿಡುತ್ತಾನೆ ಮತ್ತು ಮುದುಡಿಕೊಳ್ಳುತ್ತಾನೆ. ಸಾಮಾನ್ಯವಾಗಿ ಇದೇ ಸಮಯದಲ್ಲಿ ಧನುರ್ಮಾಸದ ಆಚರಣೆ ಕಂಡುಬರುತ್ತದೆ. ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಸೂರ್ಯೋದಯಕ್ಕಿಂತ ಮೊದಲೇ ದೇವರನ್ನು ಪೂಜೆ ಮಾಡುವುದು ಧನುರ್ಮಾಸದ ಆಚರಣೆ. ಆಕಾಶದಲ್ಲಿ ನಕ್ಷತ್ರ ಇರುವಾಗಲೇ ದೇವಾಲಯಗಳು ಬಾಗಿಲನ್ನು ತೆರೆಯುತ್ತವೆ. ದೇವಾಲಯಗಳಲ್ಲಿ ಸೂರ್ಯೋದಯಕ್ಕಿಂತ ಮುನ್ನವೇ ಪೂಜೆ ಸಂಪನ್ನಗೊಳ್ಳುತ್ತದೆ. ಇದನ್ನೇ ಧನುಪೂಜೆ ಎಂದು ಕರೆಯಲಾಗುತ್ತದೆ. ಈ ಬಾರಿ ಧನುರ್ಮಾಸ ಡಿಸೆಂಬರ್ ಹದಿನಾರರಂದು ಪ್ರಾರಂಭವಾಗಿ ಜನವರಿ ಹದಿನಾಲ್ಕರಂದು ಪೂರ್ಣಗೊಳ್ಳುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಧನುರ್ಮಾಸ ಎಂದರೇನು, ಈ ಮಾಸದ ಹಿನ್ನೆಲೆ ಏನು, ಈ ಮಾಸದಲ್ಲಿ ನಾವು ಮಾಡಬಹುದಾದ ಮಾಡಬಾರದ ಕೆಲಸಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಧನುರ್ಮಾಸ ಎಂದರೇನು? ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಮಾಸಾನಾಂ ಮಾರ್ಗಶೀರ್ಷಃ ಎಂದು ತಿಳಿಸಿದ್ದಾರೆ. ಅಂದರೆ ತಮ್ಮ ಸನ್ನಿಧಾನ ಬೇರೆ ಮಾಸಗಳಲ್ಲಿ ಇರುವುದಕ್ಕಿಂತ ಮಾರ್ಗಶಿರ ಮಾಸದಲ್ಲಿ ಹೆಚ್ಚಾಗಿ ಇರುತ್ತದೆ ಎಂದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರೇ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಮಾರ್ಗಶಿರ ಮಾಸ ಬೇರೆ ಮಾಸಗಳಿಗಿಂತ ಬಹಳ ಪವಿತ್ರವಾದದ್ದು. ಧನುರ್ಮಾಸ ಇದೇ ಮಾರ್ಗಶಿರ ಮಾಸದಲ್ಲಿ ಬರುತ್ತದೆ. ಧನುರ್ಮಾಸವು ಮಾರ್ಗಶಿರ ಮಾಸದ ಮಧ್ಯಂತರದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯಂತರದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಅಂದರೆ ಧನುರ್ಮಾಸ ಬೇರೆ ಮಾಸಗಳಂತೆ ಪ್ರತ್ಯೇಕ ಮಾಸವಲ್ಲ. ಸೌರಮಂಡಲದ ರಾಜನಾದ ಸೂರ್ಯದೇವ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚರಿಸುತ್ತಿರುತ್ತಾನೆ. ಈ ಸಂಚಾರಕ್ಕೆ ತೆಗೆದುಕೊಳ್ಳುವಂತಹ ಅವಧಿಯೇ ಒಂದು ತಿಂಗಳು. ಸೂರ್ಯನು ಧನುರಾಶಿಗೆ ಪ್ರವೇಶಿಸುವ ದಿನದಿಂದ ಆರಂಭಿಸಿ ಮಕರ ರಾಶಿಗೆ ಪ್ರವೇಶಿಸುವ ದಿನದವರೆಗಿನ ಒಂದು ತಿಂಗಳ ಕಾಲವೇ ಧನುರ್ಮಾಸ. ಈ ಧನುರ್ಮಾಸದಲ್ಲಿ ಒಂದು ತಿಂಗಳ ಕಾಲ ಸೂರ್ಯ ಧನುರ್ರಾಶಿಯಲ್ಲಿ ಇರುತ್ತಾನೆ. ಆದ್ದರಿಂದ ಈ ಮಾಸಕ್ಕೆ ಧನುರ್ಮಾಸ ಎನ್ನಲಾಗುತ್ತದೆ. ಸೂರ್ಯ ಧನುರಾಶಿಗೆ ಪ್ರವೇಶಿಸುವ ಕಾಲವನ್ನು ಧನುರ್ ಸಂಕ್ರಮಣ ಎನ್ನಲಾಗುತ್ತದೆ. ಹಾಗಾಗಿ ಧನುರ್ ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೆ ಧನುರ್ಮಾಸ ಇರುತ್ತದೆ. ಸೂರ್ಯ ಮಕರ ರಾಶಿಯನ್ನು ಪ್ರವೇಶಿಸಿದ ನಂತರ ಧನುರ್ಮಾಸ ಮುಗಿಯುತ್ತದೆ. ಧನುರ್ಮಾಸವು ದೇವತಾ ಕಾರ್ಯಗಳಿಗೆ ಏಕೆ ಶ್ರೇಷ್ಠ?
ನಮ್ಮ ಒಂದು ವರ್ಷ ದೇವಾನುದೇವತೆಗಳಿಗೆ ಒಂದು ದಿನದ ಕಾಲಾವಧಿಯಾಗಿರುತ್ತದೆ. ನಮ್ಮ ಪಾಲಿನ ಆರು ತಿಂಗಳು ದೇವಾನುದೇವತೆಗಳಿಗೆ ಒಂದು ರಾತ್ರಿಗೆ ಸಮವಾಗಿರುತ್ತದೆ. ಇದನ್ನೇ ದಕ್ಷಿಣಾಯಣ ಎಂದು ಕರೆಯಲಾಗುತ್ತದೆ. ಮತ್ತಾರು ತಿಂಗಳು ದೇವಾನುದೇವತೆಗಳಿಗೆ ಬೆಳಗಿನ ಸಮಯಾವಧಿಯಾಗಿರುತ್ತದೆ. ಅದನ್ನೇ ಉತ್ತರಾಯಣ ಎಂದು ಕರೆಯಲಾಗುತ್ತದೆ. ಧನುರ್ಮಾಸವು ದಕ್ಷಿಣಾಯನದ ಕೊನೆಯಲ್ಲಿ ಬರುತ್ತದೆ. ಅಂದರೆ ಇದು ದೇವಾನುದೇವತೆಗಳ ಪಾಲಿಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತವಾಗಿರುತ್ತದೆ. ಅಂದರೆ ದೇವಾನುದೇವತೆಗಳು ಜಾಗೃತಗೊಳ್ಳುವಂತಹ ಸಮಯ. ದೇವಾನುದೇವತೆಗಳಿಗೆ ಬ್ರಾಹ್ಮಿ ಮುಹೂರ್ತವಾದಂತಹ ಶ್ರೇಷ್ಠ ಧನುರ್ಮಾಸದಲ್ಲಿ ದೇವಾರಾಧನೆಯನ್ನು ಕೈಗೊಂಡರೆ ಅಕ್ಷಯ ಫಲ ಪ್ರಾಪ್ತವಾಗುತ್ತದೆ. ದೇವಾನುದೇವತೆಗಳ ಅರುಣೋದಯದ ಕಾಲದಲ್ಲಿ ಅರುಣೋದಯಕ್ಕೂ ಮುನ್ನವೇ ಪೂಜೆಯನ್ನು ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಧನುರ್ಮಾಸದಲ್ಲಿ ಒಂದು ಪೂಜೆ ಮಾಡಿದರೂ ಸಾವಿರಾರು ದಿನಗಳ ಕಾಲ ಪೂಜೆ ಮಾಡಿದ ಪುಣ್ಯ ನಮಗೆ ಲಭಿಸುತ್ತದೆ. ಧನುರ್ಮಾಸದ ಪೂಜೆ ಪ್ರಾರಂಭವಾದದ್ದು ಹೇಗೆ? ಒಮ್ಮೆ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಹಂಸ ಪಕ್ಷಿಯ ರೂಪವನ್ನು ತಾಳಿ ಲೋಕ ಸಂಚಾರವನ್ನು ಮಾಡುತ್ತಿರುವ ಸಮಯದಲ್ಲಿ ಸೂರ್ಯದೇವರು ಹಂಸರೂಪಿ ಬ್ರಹ್ಮದೇವರ ಮೇಲೆ ಒಮ್ಮಿಂದೊಮ್ಮೆಲೆ ಹೆಚ್ಚಿನ ಶಾಖವನ್ನು ಪ್ರಕರಿಸಿಬಿಡುತ್ತಾರೆ. ಇದರಿಂದ ಕೋಪಗೊಂಡ ಬ್ರಹ್ಮದೇವರು ಸೂರ್ಯದೇವರಿಗೆ ನಿನ್ನ ತೇಜಸ್ಸು ಕ್ಷೀಣಿಸಲಿ ಎಂಬ ಶಾಪವನ್ನು ನೀಡುತ್ತಾರೆ. ಬ್ರಹ್ಮದೇವರ ಶಾಪದ ಪರಿಣಾಮವಾಗಿ ಸೂರ್ಯದೇವರು ಕಾಂತಿಹೀನರಾಗುತ್ತಾರೆ. ಇದರಿಂದ ಇಡೀ ಭೂಮಂಡಲ ಅಲ್ಲೋಲ ಕಲ್ಲೋಲವಾಗುತ್ತದೆ. ಸೂರ್ಯದೇವರಿಲ್ಲದೆ ಋಷಿಮುನಿಗಳಿಗೆ ನಿತ್ಯ ಪೂಜೆ ಹಾಗೂ ಹೋಮ ಹವನಗಳನ್ನು ಮಾಡಲು ತುಂಬ ತೊಂದರೆಯಾಗುತ್ತದೆ. ಆಗ ದೇವಾನುದೇವತೆಗಳು ಹಾಗೂ ಮುನಿವರ್ಯರೆಲ್ಲರೂ ಬ್ರಹ್ಮದೇವರ ಮೊರೆ ಹೋಗುತ್ತಾರೆ. ಆಗ ಬ್ರಹ್ಮದೇವರು, ಸೂರ್ಯದೇವ ಧನುರ್ಮಾಸದಲ್ಲಿ ಮೊದಲ ಜಾವದಲ್ಲಿ ಜಗದೊಡೆಯ ಶ್ರೀ ಮಹಾವಿಷ್ಣುವನ್ನು ಪೂಜೆ ಮಾಡಿದರೆ ಆತನ ಶಾಪ ವಿಮೋಚನೆಗೊಳ್ಳುತ್ತದೆ ಎಂದು ಪರಿಹಾರವನ್ನು ನೀಡುತ್ತಾರೆ. ಅಂತೆಯೇ ಸೂರ್ಯದೇವರು ಧನುರ್ಮಾಸದ ಪೂಜೆಯನ್ನು ಮೊದಲ ಜಾವದಲ್ಲಿ ಸತತ ಹದಿನಾರು ವರ್ಷಗಳ ಕಾಲ ಮಾಡಿ ಶ್ರೀ ಮಹಾವಿಷ್ಣುದೇವರ ಪೂಜಾನುಗ್ರಹದಿಂದ ತೇಜಸ್ಸನ್ನು ಮರಳಿ ಪಡೆದುಕೊಂಡು ಜಗತ್ತಿಗೆ ಬೆಳಕನ್ನು ನೀಡಿದರು ಎಂದು ಪುರಾಣದಿಂದ ತಿಳಿದು ಬರುತ್ತದೆ. ಸಾಕ್ಷಾತ್ ಸೂರ್ಯದೇವರಿಂದಲೇ ಆರಂಭವಾದಂತಹ ಧನುರ್ಮಾಸದ ಪೂಜೆ ನಂತರ ಲೋಕದಲ್ಲೆಲ್ಲ ಪ್ರಚಾರವಾಗುತ್ತದೆ. ಧನುರ್ಮಾಸದ ಪೂಜಾ ವಿಧಾನ. ಋಷಿಮುನಿಗಳು ಎರಡು ಮುಖ್ಯ ಆಚರಣೆಯನ್ನು ಧನುರ್ಮಾಸದಲ್ಲಿ ವಿಧಿಸಿದ್ದಾರೆ. ಒಂದು ಅರುಣೋದಯ ಕಾಲದಲ್ಲಿ ದೇವಪೂಜೆ, ಎರಡನೆಯದು ಮುದ್ಗಾನ್ನ ಅಥವಾ ಹುಗ್ಗಿ ನೈವೇದ್ಯ. ಧನುರ್ಮಾಸದಲ್ಲಿ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಚುಮು ಚುಮು ಚಳಿಯಲ್ಲಿಯೇ ಎದ್ದು ಸ್ನಾನಾದಿ ಕರ್ಮಗಳನ್ನು ಮುಗಿಸಿಕೊಳ್ಳಬೇಕು. ಸೂರ್ಯೋದಯಕ್ಕಿಂತ ಮುನ್ನವೇ ದೇವರ ಪೂಜೆ ಮುಗಿಸಬೇಕು. ಧನುರ್ಮಾಸದ ಪೂಜೆಯನ್ನು ಸೂರ್ಯೋದಯಕ್ಕಿಂತ ತೊಂಬತ್ತಾರು ನಿಮಿಷ ಮುನ್ನವೇ ಮಾಡುವುದು ಶ್ರೇಷ್ಠ.
ಆಕಾಶದಲ್ಲಿ ನಕ್ಷತ್ರ ಕಾಯಗಳು ಇರುವ ಸಮಯದಲ್ಲಿಯೇ ನಡೆಸುವಂತಹ ಧನುರ್ಮಾಸ ಪೂಜೆ ಬಹಳ ಉತ್ತಮ. ಸೂರ್ಯೋದಯದ ನಂತರ ಮಾಡುವಂತಹ ಧನುರ್ಮಾಸ ಪೂಜೆ ಅಧಮ ಅಥವಾ ನಿಷ್ಫಲ ಎಂದು ಹೇಳಲಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಧನುರ್ಮಾಸದಲ್ಲಿ ವಿಪರೀತ ಚಳಿ ಇರುವುದರಿಂದ ಸೋಮಾರಿತನ ಮನುಷ್ಯನನ್ನು ಆವರಿಸಿರುತ್ತದೆ. ಆದ್ದರಿಂದ ಸೂರ್ಯೋದಯಕ್ಕೂ ಮೊದಲೇ ಎದ್ದು ಧನುರ್ಮಾಸದ ಪೂಜೆಯನ್ನು ಮಾಡುವುದರಿಂದ ಇಡೀ ದಿನ ಲವಲವಿಕೆಯಿಂದ ಕೂಡಿರುತ್ತದೆ. ಧನುರ್ಮಾಸವು ಶ್ರೀಹರಿಯ ಪೂಜೆಗೆ ವಿಶೇಷ ಕಾಲವೆನಿಸಿಕೊಳ್ಳುತ್ತದೆ. ಧನುರ್ಮಾಸದಲ್ಲಿ ಬೆಳಗಿನ ಜಾವದಲ್ಲಿ ಮಾಡುವಂತಹ ಮಹಾವಿಷ್ಣು ದೇವರ ಆರಾಧನೆ ಅತ್ಯಂತ ಮಂಗಳಕರ. ಉತ್ಥಾನ ದ್ವಾದಶಿ ಎಂದು ಯೋಗ ನಿದ್ರೆಯಿಂದ ಜಾಗೃತಗೊಳ್ಳುವಂತಹ ಮಹಾವಿಷ್ಣು ದೇವರಿಗೆ ಧನುರ್ಮಾಸ ಅರುಣೋದಯದ ಕಾಲ. ಹಾಗಾಗಿ ಧನುರ್ಮಾಸವು ಶ್ರೀಹರಿಯ ಪೂಜೆಗೆ ಶ್ರೇಷ್ಠ ಕಾಲವೆನಿಸಿಕೊಳ್ಳುತ್ತದೆ. ಹಾಗಾಗಿ ವೈಷ್ಣವ ಸಂಪ್ರದಾಯದಲ್ಲಿ ಈ ಮಾಸಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಈ ಮಾಸದಲ್ಲಿ ದೇವಾನುದೇವತೆಗಳು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಮಹಾವಿಷ್ಣು ದೇವರನ್ನು ಪೂಜೆ ಮಾಡುತ್ತಾರೆ ಎನ್ನಲಾಗುತ್ತದೆ. ಈ ಅವಧಿಯಲ್ಲಿಯೇ ವಿಷ್ಣು ಸಹಸ್ರನಾಮ, ಪುರುಷ ಸೂಕ್ತ, ಶ್ರೀ ವಿಷ್ಣು ಸೂಕ್ತ ಅಥವಾ ನಾರಾಯಣ ಉಪನಿಷತ್ಗಳನ್ನು ಪಠಣ ಮಾಡಬೇಕು. ಧನುರ್ಮಾಸದಲ್ಲಿ ಮಹಾವಿಷ್ಣು ದೇವರೊಂದಿಗೆ ಮಹಾಲಕ್ಷ್ಮಿಯನ್ನು ಪೂಜಿಸುವುದರಿಂದ ಸಂಪತ್ತು ಪ್ರಾಪ್ತವಾಗುತ್ತದೆ. ಹಿಂದೆ ದೇವರಾಜನಾದ ಇಂದ್ರ ರಾಜ್ಯವನ್ನು ಕಳೆದುಕೊಂಡಿರುವಾಗ ಶಚಿದೇವಿಯು ಹುಗ್ಗಿಯ ನೈವೇದ್ಯವನ್ನು ಮಾಡಿ ಮಹಾವಿಷ್ಣು ದೇವರಿಗೆ ಸಮರ್ಪಣ ಮಾಡಿ ಶ್ರೀಹರಿಯೊಂದಿಗೆ ಮಹಾಲಕ್ಷ್ಮೀ ದೇವಿಯನ್ನು ದ್ವಾದಶ ನಾಮಗಳಿಂದ ಸ್ತುತಿಸಿದಳಂತೆ. ಇದರ ಪರಿಣಾಮವಾಗಿಯೇ ಶಚಿದೇವಿಯ ಪತಿ ಇಂದ್ರದೇವ ರಾಜ್ಯವನ್ನು ಮರಳಿ ಪಡೆದುಕೊಂಡ ಎಂದು ಪುರಾಣ ಕಥೆ ತಿಳಿಸಿಕೊಡುತ್ತದೆ. ಮುದ್ಗಾನ ಅಥವಾ ಹುಗ್ಗಿ ನೈವೇದ್ಯ. ಧನುರ್ಮಾಸದ ಪೂಜೆಯು ಉಳಿದ ಮಾಸಗಳ ಪೂಜೆಯಂತೆಯೇ ಆದರೂ ಸಹ ನೈವೇದ್ಯ ಮಾತ್ರ ಬೇರೆಯಾಗಿರುತ್ತದೆ. ಈ ಮಾಸದಲ್ಲಿ ಮುದ್ಗಾನ್ನವನ್ನೇ ದೇವರಿಗೆ ಅರ್ಪಿಸಬೇಕು. ಮುದ್ಗ ಎಂದರೆ ಹೆಸರುಬೇಳೆ. ಅಕ್ಕಿಗೆ ಸರಿ ಪ್ರಮಾಣದಲ್ಲಿ ಹೆಸರುಬೇಳೆಯನ್ನು ಹಾಕಿ ಬೇಯಿಸಿದಾಗ ಮುದ್ಗಾನ್ನವಾಗುತ್ತದೆ. ಇದರೊಂದಿಗೆ ಕೊಬ್ಬರಿ, ಕಾಳುಮೆಣಸುಗಳನ್ನು ಸೇರಿಸಬಹುದು. ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮೊದಲು ಹುಗ್ಗಿ ಅಥವಾ ಮುದ್ಗಾನ್ನವನ್ನು ಅರ್ಪಿಸಿ ಹರಿಯನ್ನು ಪೂಜೆ ಮಾಡುವುದರಿಂದ ಸಾವಿರ ವರ್ಷ ಪೂಜಿಸುವ ಫಲವನ್ನು ಪಡೆದುಕೊಳ್ಳಬಹುದು. ಧನುರ್ಮಾಸದಲ್ಲಿ ದೇವರ ಪೂಜೆಗೆ ಮುದ್ಗಾನ್ನವನ್ನೇ ಏಕೆ ಅರ್ಪಣೆ ಮಾಡಬೇಕು ಎಂಬುದಕ್ಕೂ ಸಹ ವೈಜ್ಞಾನಿಕ ಕಾರಣವಿದೆ. ಧನುರ್ಮಾಸದಲ್ಲಿ ಮೈ ಕೊರೆಯುವ ಚಳಿ ಇರುವುದರಿಂದ ಮೈ ಚರ್ಮ ಒಡೆದು ಸಣ್ಣ ಬಿರುಕುಗಳು ಕಾಣಿಸಿಕೊಳ್ಳುತ್ತವೆ. ಜೊತೆಗೆ ಶರೀರದಲ್ಲಿ ಕೊಬ್ಬಿನ ಅಂಶ ಕಡಿಮೆಯಾಗಿರುತ್ತದೆ. ಈ ಕಾರಣಕ್ಕೆ ಚರ್ಮವನ್ನು ಸುಸ್ಥಿತಿಯಲ್ಲಿಡಲು ಹಾಗೂ ಕೊಬ್ಬಿನ ಅಂಶವನ್ನು ಹೆಚ್ಚಿಸಲು ಹುಗ್ಗಿ ಸೂಕ್ತ ಆಹಾರವಾಗಿರುತ್ತದೆ. ಮೈ ಬೆಚ್ಚಗಾಗಿಸುವ ಹಾಗೂ ಚಳಿಯನ್ನು ಎದುರಿಸಲು ಸಾಮರ್ಥ್ಯವನ್ನು ನೀಡುವ ಪವಿತ್ರ ಸಾತ್ವಿಕ ಆಹಾರವೇ ಹುಗ್ಗಿ. ಧನುರ್ಮಾಸದಲ್ಲಿ ಏನೇನು ಮಾಡಬಹುದು, ಏನನ್ನು ಮಾಡಬಾರದು?
ಧನುರ್ಮಾಸದಲ್ಲಿ ತೀರ್ಥಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡುವುದರಿಂದ ಮತ್ತು ಅಗಲಿದ ಪಿತೃಗಳಿಗೆ ತರ್ಪಣವನ್ನು ಬಿಡುವುದರಿಂದ ಹೆಚ್ಚಿನ ಫಲವನ್ನು ಪಡೆದುಕೊಳ್ಳಬಹುದು. ಈ ಮಾಸದಲ್ಲಿ ದೇಹವನ್ನು ದಂಡಿಸಿ ಚಳಿಯಿದ್ದರೂ ಸಹ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿ ದೇವರ ಕಾರ್ಯಗಳಲ್ಲಿಯೇ ನಮ್ಮನ್ನು ನಾವು ತೊಡಗಿಸಿಕೊಂಡರೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಶೀಘ್ರವೇ ಫಲಿಸುತ್ತವೆ. ಧನುರ್ಮಾಸವನ್ನು ಕೆಲವರು ಶೂನ್ಯ ಮಾಸವೆಂದು ಪರಿಗಣಿಸುತ್ತಾರೆ. ಈ ಅವಧಿಯಲ್ಲಿ ಕೆಲವರು ಯಾವುದೇ ಶುಭ ಕಾರ್ಯಗಳು ಅಂದರೆ ಮದುವೆ, ನಾಮಕರಣ, ಉಪನಯನ, ಗೃಹ ಪ್ರವೇಶಗಳನ್ನು ಮಾಡುವುದಿಲ್ಲ. ಧನುರ್ಮಾಸ ಕೇವಲ ದೈವಾರಾಧನೆಗೆ ಸಂಬಂಧಿಸಿದಂತಹ ಹೋಮ, ಹವನ, ಯಾಗ, ಪೂಜಾದಿಗಳಿಗೆ ಪವಿತ್ರವಾದುದಾಗಿರುತ್ತದೆ. ಮನುಷ್ಯನ ಚಿತ್ತವೆಲ್ಲವೂ ದೇವರ ಕಡೆ ಇರಲಿ. ದೇವರ ಪೂಜೆ, ದಾನ, ಜಪತಪಗಳಿಂದ ಪುಣ್ಯಗೊಳ್ಳಲಿ. ಇಂತಹ ಪವಿತ್ರ ಸಮಯ ಹಾಗೂ ಅವಕಾಶ ವ್ಯರ್ಥವಾಗದಿರಲಿ ಎಂದು ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಆದರೆ ಧನುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಲೇಬಾರದು ಎಂಬ ನಿಯಮವಿಲ್ಲ. ಧನುರ್ಮಾಸದ ಪೂಜಾಫಲ. ಧನುರ್ಮಾಸದಲ್ಲಿ ಹುಗ್ಗಿಯನ್ನು ಅರ್ಪಿಸಿ ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು ಪ್ರಾಪ್ತವಾಗುತ್ತದೆ. ಧನುರ್ಮಾಸದಲ್ಲಿ ಪೂಜೆ ಮಾಡುವ ವ್ಯಕ್ತಿಯ ಜ್ಞಾನ ಸಂಪತ್ತು ವೃದ್ಧಿಯಾಗುತ್ತದೆ. ಆತನ ಶತ್ರುಗಳೂ ಸಹ ನಶಿಸಿ ಹೋಗುತ್ತಾರೆ. ಸಂತಾನ ಭಾಗ್ಯ ಇಲ್ಲದವರು ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಸಂತಾನ ಪ್ರಾಪ್ತವಾಗುತ್ತದೆ. ವಿವಾಹವಾಗದವರು ಧನುರ್ಮಾಸ ಪೂಜೆಯನ್ನು ಕೈಗೊಂಡರೆ ಶೀಘ್ರ ಕಂಕಣ ಭಾಗ್ಯ ಪ್ರಾಪ್ತವಾಗುತ್ತದೆ. ವಿದ್ಯಾರ್ಥಿಗಳು ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ಜ್ಞಾಪಕ ಶಕ್ತಿ ಮತ್ತು ಒಳ್ಳೆಯ ವಿದ್ಯೆ ಪ್ರಾಪ್ತವಾಗುತ್ತದೆ. ಗರ್ಭಿಣಿಯರು ಧನುರ್ಮಾಸದ ಪೂಜೆಯನ್ನು ಕೈಗೊಂಡರೆ ಉತ್ತಮ ಸಂತಾನವನ್ನು ಪಡೆದುಕೊಳ್ಳಬಹುದು. ಆತ್ಮೀಯರೇ, ಧನುರ್ಮಾಸದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.